ಓಕೆ, ದೊಡ್ಡಪ್ಪ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ, ಸಿನಿಮಾನ ನೋಡಿ ನನ್ನ ಟ್ರೈಲರ್ ನೋಡಿದ ತಕ್ಷಣ ನಂಗೆ ಸಿನಿಮಾ ನೋಡೋಕೆ ಕಾಯ್ತಾ ಇದ್ದೀನಿ, ಕುತೂಹಲದಲ್ಲಿ ಕಾಯ್ತಾ ಇದ್ದೀನಿ ಅಂತ, ಮಲಯಾಳಂ ಜಾನರ್ ಥರ ಕತೆ ಅನ್ನಿಸ್ತಾ ಇದೆ ಅಂತ ಹೇಳಿ. ಅದು ಎಷ್ಟು ಖುಷಿ ಕೊಡ್ತು ಸರ್ ನಿಮಗೆ ದೊಡ್ಡಪ್ಪನ ಪ್ರೀತಿ?
ಅದೇ ದೊಡ್ಡಪ್ಪ ಮುಂಚೆಯಿಂದನೇ ಇತ್ತು ಅವ್ರಿಗೆ. ಅವಾಗ್ಲೇ ಒಂದ್ಸಲಿ ಒಂದು ಫಸ್ಟ್ ಟೀಸರ್ ಬಂದಾಗ್ಲೇ ನೋಡಿತ್ತು, ಅವಾಗ್ಲೇ ಇದು ತುಂಬಾ ಪ್ರಾಮಿಸಿಂಗ್ ಆಗಿದೆ, ಇದು ಚೆನ್ನಾಗಾಗುತ್ತೆ ಅಂತ ಅವಾಗ್ಲೇ ಅವ್ರಿಗೊಂದು ಭರವಸೆ ಮೂಡಿತ್ತು.
ಹ್ಮ್
ಆಮೇಲೆ ಇವಾಗ ಟ್ರೈಲರ್ ನೋಡಿದ ತಕ್ಷಣ complete with music two and half minutes ಒಂದು ಟ್ರೈಲರ್ ನೋಡಿದ ತಕ್ಷಣ ಅವ್ರಿಗೆ ತುಂಬಾ ಇಂಪ್ಯಾಕ್ಟ್ಫುಲ್ ಅಂತ ಅನಿಸ್ತು.
ಹ್ಮ್
ಆಮೇಲೆ ಅವ್ರಿಗೆ ಎಲ್ಲ ಆಸ್ಪೆಕ್ಟ್ಸು ಇಷ್ಟ ಆಯ್ತು ಟ್ರೈಲರಲ್ಲಿ. ನಾನೊಬ್ಬನೇ ಅಂತಲ್ಲ, ಆ ಮ್ಯೂಸಿಕ್ ಇರ್ಬೋದು, ಸ್ಟಂಟ್ಸ್ ಇರ್ಬೋದು, ಆಮೇಲೆ ಇದು ಏನಂತಾರೆ ಛಾಯಾಗ್ರಹಣ ಇರ್ಬೋದು, ಎಲ್ಲದು, ಆಮೇಲೆ ಲೊಕೇಶನ್ಸ್ ಇರ್ಬೋದು, ಲೊಕೇಶನ್ ಫ್ರೇಮ್ಸ್ ಇರ್ಬೋದು, ಎಲ್ಲದು ತುಂಬಾ ಇಷ್ಟ ಆಯ್ತು, ತುಂಬಾ ಇಷ್ಟಪಟ್ಟರು.
ಹ್ಮ್ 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 ಓಕೆ, ನಾವು ಕಂಡಂತೆ vinay rajkumar ಅವರು ತುಂಬ ಸಿಂಪಲ್ ಆಗಿರ್ತಾರೆ, ಮಾತು ಕಡಿಮೆ, ಎಷ್ಟು ಬೇಕಷ್ಟೇ ಮಾತಾಡೋದು ಅಂತ ಹೇಳಿ. ಮನೆಯಲ್ಲಿ vinay rajkumar ಅವರು ಹೇಗಿರ್ತಾರೆ, ಎಷ್ಟು ತರಲೆ ಇರ್ತಾರೆ, ತುಂಟಾಟ ಏನಾದ್ರು ಮಾಡ್ತಾರಾ ಅಪ್ಪ ಅಮ್ಮನ ಜೊತೆ, ಅಮ್ಮನ್ಗೆ ಏನಾದ್ರು ಲೈಟಾಗಿ ಕಿರಿಕಿ ಏನಾದ್ರು ಮಾಡ್ತಾರಾ ಅಂತ ಹೇಳಿ? ಅಂದ್ರೆ ಕಿರಿಕ್ ಮೀನ್ಸ್ ಪ್ರೀತಿಯಿಂದ.
ಇಲ್ಲ, ನಾನು ಏನು ಎಲ್ಲದು ಎಷ್ಟು ಬೇಕೋ ಅಷ್ಟು ರೈಟ್ ಅಮೌಂಟಲ್ಲಿ ಮಾಡ್ತೀನಿ. ಮಾತುವೆ ಇಲ್ಲ ಕಿರಿಕುವೆ ಎಲ್ಲದು ಎಷ್ಟು ಬೇಕೋ ಅಷ್ಟು ಮಾಡ್ತೀನಿ.
ಹ್ಮ್ ಹ್ಮ್
ಸೊ ಅದಕ್ಕೆ ಅದು ತುಂಬಾ ಕಾಮಾಗಿ ಸೆಟ್ಲ್ ಆಗಿ ಕಾಣಿಸುತ್ತೆ. ಬಟ್ ಮನೇಲಿ ಆಚೆ ಹೆಂಗಿರ್ತೀನಿ, ಮನೇಲೂ ಅದೇ ಥರನೇ ಇರ್ತೀನಿ.
ಹ್ಮ್
ಆಮೇಲೆ ಮಾತಂದ್ರೆ ನಂಗೆ ನೀಡಿದ್ದಾಗ ಮಾತಾಡ್ತೀನಿ, ತುಂಬಾ ಮಾತು ನಂಗೆ ಆಗಲ್ಲ.
ಆಗಲ್ಲ ಆಗಲ್ಲ. ಅಮ್ಮ ಈಗ ಏನಾದ್ರು ಏ ಮಾತಾಡೋ ಮಾತಾಡೋ ಆ ಥರ ಏನಾದ್ರು ಹೇಳೋದು ಏನಿಲ್ಲ ಅವರು?
ಇಲ್ಲ, ಆ ಥರ ಕಾನ್ವರ್ಸೇಷನ್ಸ್ ಎಲ್ಲರ ಜೊತೆನೂ ಮಾಡ್ತೀನಿ, ತಂದೆ ಜೊತೆ, ತಾಯಿ ಜೊತೆ, ಫ್ರೆಂಡ್ಸ್ ಜೊತೆ.
ಹ್ಮ್ ಹ್ಮ್
ಬಟ್ ನನಗೆ ಕಂಟಿನ್ಯೂಸ್ ಆಗಿ ಮಾತಾಡೋದು ಇಷ್ಟ ಇಲ್ಲ, ಕೇಳೋದು ಇಷ್ಟ ಇಲ್ಲ.
ಸೂಪರ್.
ಹ್ಮ್
ಹಂಗೆ ನೋಡಿದ್ರೆ ನೀವು ನೈನ್ಟೀನ್ ನೈಂಟಿ ತ್ರೀಯಲ್ಲೇ ತೆರೆಗೆ ತೆರೆ ಮೇಲೆ ಬಂದವರು. ಆಕಸ್ಮಿಕ ಸಿನಿಮಾ ತಾತನ ಜೊತೆ ಕೂಡ ನಾವು ಆ್ಯಕ್ಟ್ ಮಾಡಿದ್ದೀರಾ ಸರ್. ಆ ಟೈಮ್ನಿಂದ ನೆನ್ಪು ಮಾಡ್ಕೋಬೋದಾ ಸರ್ ಆ ಸಮಯ?
ಬಟ್ ಅದೆಲ್ಲ ಅದೆಲ್ಲ ಏನಂದ್ರೆ ಒಂಥರ ಆಕ್ಟಿಂಗ್ ಓರಿಯೆಂಟೆಡ್ ಇರಲಿಲ್ಲ ಅಲ್ಲಿ. ಆ ಶೂಟಿಂಗ್ ಅಲ್ಲಿ ನಾನು ಇದ್ದೆ, ಆಯ್ತು ಬಾ ಇಲ್ಲಿ ನಿಂತ್ಕೋ ಅಂತ ನಿಲ್ಸಿದ. ಆ ಥರ ಚಿಕ್ಕ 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 ಪಾತ್ರಗಳು ಮಾಡಿದ್ದು.
ಹ್ಮ್
ಆ ಎಷ್ಟೊಂದು ನಮ್ಗೆ ಇನ್ನೂ ಇದು ಆಕ್ಟಿಂಗು ಮೇಕಪ್ ಹಾಕೊಂಡು ಆ ಕಾನ್ಸೆಪ್ಟೇ ಇರ್ಲಿಲ್ಲ. ಸುಮ್ಮನೆ ಹೋಗಿ ಖುಷಿ ಖುಷಿಯಲ್ಲಿ ಚಿಕ್ಕ ಚಿಕ್ಕ ವಯಸ್ಸೆಲ್ಲ ಆಯ್ತು ಅಲ್ಲಿ ನಿಂತ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹೋಗಿ ಆಕ್ಟ್ ಮಾಡ್ತಿದ್ವಿ.
ಹ್ಮ್
ಸೊ ಎಲ್ಲ ಚಿಕ್ಕ ಚಿಕ್ಕ ರೋಲ್ಗಳು ಮಾಡಿದ್ದು.
ಹ್ಮ್
ಒಡೆ ಹುಟ್ಟಿಲ್ದವರು ಒಂದು ತಾತನ ಸಿನಿಮಾದಲ್ಲಿ ಒಂದು ಒಂದು ಫ್ಯೂ ಡೇಸ್ ಶೂಟ್ ಮಾಡಿದೆ.
ಹ್ಮ್
ಅದ್ರಲ್ಲಿ ನಾನು ಅವ್ರ ಮಗನ ಪಾತ್ರ ಮಾಡಿದ್ದೀನಿ. ಅದು ಚೆನ್ನಾಗಿತ್ತು, ಖುಷಿಯಾಗಿತ್ತು.
ಓಕೆ, ಅಲ್ಲಿ ಏನಾದ್ರು ಒಂದು ಒಳ್ಳೆ ಮೆಮೊರಿ ಹೇಳ್ಬಹುದು, ಏನಾದ್ರು ನೆನಪಿದೆಯಾ ಆ ಸಂದರ್ಭದಲ್ಲಿ ಸೆಟ್ಟಲ್ ಆಗಿರುವಂಥದ್ದು, ತಾತನ ಜೊತೆ ಕಳೆದಂಥ ಒಂದು ಒಳ್ಳೆ ಮೆಮೊರಿ ಏನಾದ್ರು ಶೇರ್ ಮಾಡಬಹುದಾ, ಎಲ್ಲೂ ಹೇಳದಂಥ ವಿಚಾರ ಇದ್ರೆ?
ಎಲ್ಲ ಕಡೆ ಹೇಳ್ಬಿಟ್ಟಿದ್ದೀನಿ. ಬಟ್ ಏನಂದ್ರೆ ಸಾಕಷ್ಟು ಅದನ್ನ ನಾವು ಮೈಸೂರಲ್ಲಿ ಶೂಟ್ ಮಾಡಿದ್ವಿ.
ಹ್ಮ್
ಒಡೆ ಹುಟ್ಟಿದವರು, ಅದು ತುಂಬ ಚೆನ್ನಾಗಿತ್ತು. ಆಮೇಲೆ ಏನಲ್ಲಿ ಬೆಂಗಳೂರಲ್ಲಿ ಸೆಟ್ಟಲ್ಲಿ ಶೂಟ್ ಮಾಡಿದ್ವಿ. ಒಂದು ಇನ್ಸಿಡೆಂಟ್ ಏನಂದ್ರೆ, ಮೈಸೂರಲ್ಲಿ ಈಗ ಇದು ಬೆಂಗಳೂರಲ್ಲಿ ಮಾಧವಿಯವ್ರು ಆ್ಯಕ್ಟ್ ಮಾಡ್ತಿದ್ರು.
ಹ್ಮ್
ಸೊ ಅವ್ರನ್ನ ಡೈ ಯಾವತ್ತು ಯಾವಾಗಲೂ ನಾನು ಸೆಟ್ ಒಳಗಡೆ ಬಂದಾಗೆ ನೋಡಿರೋದು.
ಹ್ಮ್
ಸೊ ಅವರು ಆ ಸೀರಿಯಲ್ ಇದ್ರು, ಆಮೇಲೆ ಆ, ಜಡೆ ಎಣ್ಕೊಂಡು ಆ ಗೆಟಪ್ ಇದೆಯಲ್ಲ, ಒಡ ಹುಟ್ಟಿದ್ರು, ಆ ಥರ ಇದ್ರು.
ಹ್ಮ್ ಹ್ಮ್ ಹ್ಮ್
ಒಂದಿನ ಮಾತ್ರ ಸೆಟ್ ಆಚೆ ನೋಡಿದೆ, ಅವ್ರು ಕಂಪ್ಲೀಟ್ ಡಿಫ್ರೆಂಟ್ ಆಗಿ ಕಾಣಿಸಿದ್ರು.
ಹ್ಮ್
ಅವಾಗ ನಂಗೆ ಇನ್ನೂ ಚಿಕ್ಕ ವಯಸ್ಸಲ್ಲ, ಓ ಇವರೇ ಅವರ ಇವರೇ ಇವರ ಅಂತ ಒಂದು ಕನ್ಫ್ಯೂಷನ್ ಅಲ್ಲಿದ್ದೆ.
ಹ್ಮ್ ಹ್ಮ್.
ಅದೊಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.